ಹೆಸರು ರೀ ನಿಮ್ಮದು?
ಸದಾಶಿವ ಚಂದ್ರಪ್ಪ ಮಾದರ್.
ಅಲ್ಲಿ ಇದು ತಾಲೂಕು, ಜಿಲ್ಲಾ?
ಹ್ಞೂ, ಯಾ ನಿಮ್ಮ ಮನ್ಯಾಗ ಒಬ್ರು ಯಾರು ಅದಾರಲ್ಲ.
ತಾಲೂಕು ಜಮಖಂಡಿ.
ಹಾಂ.
ಜಮಖಂಡಿ ತಾಲೂಕು.
ಹಾಂ, ನಿಮ್ಮೂರ?
ಚಿಕ್ಕಲಿಕ್ರಿ.
ಚಿಕ್ಕಲಿಗಿ.
ಹ್ಞೂ.
ಅಂದ್ರೆ ಅವ್ರು ಹೊಡೆದಾರಲ್ರಿ, ಭಾಳ ಪೆಟ್ಟಾಗೈತೆ ನಿಮ್ಗೆ?
ಹಾಂ ರೀ. ಐದಾರು ಮಂದಿ, ಹತ್ತು ಹನ್ನೆರಡು ಮಂದಿ ಅದಾರ ರೀ ಅವ್ರು ಬಡ್ದವ್ರು.
ಹಾಂ.
ಮನುಷ್ಯ ಬಂದಂಗೆ ಬಡದಾರೆ ಅವ್ರು. ಎಲ್ಲಿ ಬೇಕಾದ್ರೆ ಕನ್ನ ಖಾರ ಹಾಕೋದು, ನೀರು ಹಾಕಿ ಗೋಜಿ ಕಿಶನ್ ತಣ್ಣೀರು ಗೋಜಿ ಕುಂದ್ರಿಸಿ ಬಡಿದು ಎಲ್ಲ ಮಾಡ್ಯಾರ.
ಹ್ಞೂ.
ಹಂಗೆ ಮಾಡೋದು, ಬಂದೂಕು ತೋರ್ಸೋದು ರೀ, ರೈಫಲ್ ಅದು ಎಲ್ಲ ಹಾಕಿ ಬಡ್ದಾರೆ ಭಾಳ.
ಹ್ಞೂ. ಹ್ಞೂ, ಎಷ್ಟು ಮಂದಿ ಇದ್ದಿರಿ ನೀವು?
ನಾವು ಮೂರು ಮಂದಿ ರೀ.
ಅವ್ರು ಹೊಡೆದವ್ರು ಎಷ್ಟು ಮಂದಿ ರೀ?
ಒಂದು ಹದಿನೈದು ಮಂದಿ ಇದ್ದಾರೆ ರೀ ಅವ್ರು.
ಹ್ಞೂ, ನನಗೂ ನೆನಪಾಗಿದ್ದೆ.
ಯಾವ ಊರಾರ ಅವ್ರು ಹೊಡೆದವ್ರು?
ಅವರು ಗಾಂಧಿನಗರ ಸ್ಟಾರ್ ಚೌಕ್ ರೀ.
ಹ್ಞೂ ಹ್ಞೂ.
vijayapuraದಾಗ ರೀ.
ಇಟ್ಟಂಗಿ ಬಟ್ಟಿ ಐತ್ರಿ ಅವ್ರದ್ದು?
ಹಾಂ, ಇಟ್ಟಂಗಿ ಬಟ್ಟಿ ರಾ ಕೇಮು ರಾಠೋಡ್ ರೀ ಮಾಲಕ್ರು.
ಹೋಗ್ತೀರಿ?
ಹಾಂ ಹಾಂ.
ನಾವ್ ಇಲ್ಲೇ ನಾವ್ ಇಲ್ಲೇ ಇರ್ತೇವೆ ನೋಡ್ರಿ. ನಾವ್ ಇದೆಲ್ಲ ಇದು ಆಗುತ್ತಕ ಹೋಗಾಕ.
ನಿಮ್ಗೆ ಅಪ್ಪಿ, ನಿಮ್ಗೆ ಭಾಳ ಪೆಟ್ಟಾಗೈತೆ. ಹೆಸರು?
ಹೆಸರು ಉಮೇಶ್ ಮಾಳಪ್ಪ ಮಾದರ್ ರೀ.
ಹಾಂ.
ಉಮೇಶ್ ಮಾಳಪ್ಪ ಮಾದರ್ ರೀ.
ಉಮೇಶ.
ಮಾಳಪ್ಪ ಮಾದರ್.
ಹ್ಞೂ, ಭಾಳ ಪೆಟ್ಟಾಗೈತಿ.
ಹ್ಞೂ ರೀ, ಕೈಯ ಕಾಲ ರೀ.
ಏನು ನರಕ ಅದ, ನರ ಏನೋ ಎಲುವಿಗೆ ಅದು?
ಎಲ್ಲಿಗೆ ನಾವು ಏನೋ ರೀ, ಅಷ್ಟು ಮೈಕೈ ಬ್ಯಾನೆ ಅದಾವೆ ರೀ ಇನ್ನೂ ರೀ.
ಹಾಂ ಹಾಂ ಹಾಂ.
ಮೈಕೈ ತುಂಬ ಹೊಡ್ದಾರ ರೀ ಅವ್ರು.
ಹ್ಞೂ, ಅಂಗೈಯ
ಹಾಂ, ಅಂಗೈನಾಗ ರೀ ಹೊಡ್ದಾರ.
ಬ್ಯಾನ್ ಅದಾವ ಅವು, ನರ ಅದು.
ಹಾಂ ರೀ.
ಅವರು ಇನ್ನೊಬ್ಬರು ಹೊಯ್ಕೊಂಡು ಅಳಾಕತ್ತಿದ್ರಲ್ಲ ಪಾಪ.
ಅವ್ರ ಸರ್ ಸದಾಶಿವ ಬಸಪ್ಪ ಮಾದರ್ ರೀ.
ಅವ್ರಿಗೆ ಪಟ್ಟಿ ಬಿಸ್ತಿ ಅವ್ರು ತೊಗೊಂಡು ಹೋದ್ರ ಅವ್ರಿಗೆ. ಅವ್ರ ಹೆಸ್ರೇನು?
ಹಾಂ ರೀ, ಸದಾಶಿವ ಬಸಪ್ಪ ಮಾದರ್ ರೀ.
ಸದಾಶಿವ ಬಸಪ್ಪ ಮಾದು.
ಅಪ್ಪ ಮಾದರ್.
ಹ್ಞೂ ಹ್ಞೂ. ನೀವು ಅವ್ರ ತಾಯಿ?
ಅವ್ರ ಅವ್ವಾರ್ರಿ ಅವ್ರು.
ಹಾಂ, ತಂದಿಲ್ಲ ಇವ್ರಿಗೆ, ಇವ್ರಿಗೆ ತಂದಿಲ್ಲ, ಪರದೇಶಿ ಮಗ ಪಾಪ.
ಇಲ್ರಿ, ತೀರ್ಕೊ ತೀರ್ಕೊಂಡಾರ. ಹ್ಞೂ ರೀ.
ನೀವು ಅವ್ರ ಅಕ್ಕ.
ಅವ್ರ ಅಕ್ಕ.
ನೀವು?
ಹಾಂ, ಸುಧಾಪಗಳು ವೈನೀರಿ ನಾ.
ಆಚೆ ಕಡೆ ಅವ್ರು ಅಳಾಕತ್ತಿದ್ರಲ್ಲಪ್ಪ ತ್ರಾಸ್ಲಿಂತ್ರ, ಅವರ ವೈನಿ.
ಅವ್ರ ಅಣ್ಣ. ಹ್ಞೂ ಹ್ಞೂ.
ಹ್ಞೂ.
ಅವರು ಇವತ್ತು ಬಂದಾರ್ರಿ ಅಲ್ಲಿ. ಅವ್ ನಮ್ಮ ಮೈದನ್ ರೀ, ಸಣ್ಣವ್ರಿ ಮೈದನ್ ರೀ. ಇವ್ರು ಒಟ್ರು ಮೈದನ್ಗಳು ರೀ. ನನ್ನ ಗಂಡ ಇವ್ರು ಒಟ್ರು ಕೂಡ ಹೋಗಿದ್ರಿ ಅಲ್ಲಿ ಕೆಲ್ಸಕ್ಕೆ ರೀ. ಮತ್ತೆ ಅವ್ರಿಗೆ ಹೊಡೆದಿಲ್ಲ ನಿಮ್ಮ ಯಜಮಾನ್ರಿಗೆ? ಅವ್ರ ಊರಿಗೆ ಬಂದಿದ್ರಿ. ನಮ್ಮ ಹುಡುಗಿಗೆ ಒಂದು ಸ್ವಲ್ಪ ಸುಸ್ತಾತೈತ್ರಿ, ಊರಿಗೆ ಕರ್ಕೊಂಡು ನಮ್ಮ ಹುಡುಗಿನ ಅಡಿಗೆ.